ಇದಿದೆ. ಈ ಹೊಟ್ಟೆ ತುಂಬಿದವರು ಮತ್ತು ಸ್ವಲ್ಪ ಹಣ ಇದ್ದವರಿಗೆ ಇದು ಏನು ಗ್ಯಾರಂಟಿಗಳ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಆದರೆ ಮೋದಿಯವರು ಮಾಡೋದು ಶೂನ್ಯ ಅಂತ ನನ್ನ ಭಾವನೆ. ಈ ಕ್ಷೇತ್ರದಲ್ಲಿ ಈಗ ಏನು ಮೈತ್ರಿ ಆಗಿದೆ, ಮೈತ್ರಿ ಆದ್ರೂ ಸಹ ಜನಗಳ ಒಲವು, ಜನಗಳ ಒಂದಿದು ಶ್ರೇಯಸ್ ಪಾಟೀಲ್ ಅಂತ ಒಬ್ಬ ಒಳ್ಳೆಯ ವ್ಯಕ್ತಿತ್ವ ಉಳ್ಳವನಿಗೆ ಆತನಿಗೆ ಮತ ಕೊಡಬೇಕು ಅಂತ ಹೇಳಿ ಬಯಸ್ತಾ ಇದೆ ಜನ. ಜನಸಾಮಾನ್ಯರಲ್ಲಿ ಆತನೂ ಒಬ್ಬ ಸಾಮಾನ್ಯವಾಗಿ ಜನಗಳಿಗೆ ಸಿಗ್ತಾರೆ. ಮತ್ತು ಈ ಈ ಈ ಕುಟುಂಬಕ್ಕೆ, ಈ ದೇವೇಗೌಡರ ಕುಟುಂಬಕ್ಕೆ ಎಲ್ಲದೂ ಕೊಟ್ಟಿದ್ದೀವಿ, ಹಾಗೆ ಈ ಕೊಟ್ಟರಂತ ಸಾಕು ಅನ್ನೋ ಥರ ಜನನ ಮನಸ್ಸಲ್ಲಿ ಬಂದಿದೆ ಅನ್ನೋ ಅಭಿಪ್ರಾಯ ಜಾಸ್ತಿ ಹೆಚ್ಚಿದೆ ಸಾಮಾನ್ಯ ಸಾರ್ವಜನಿಕ ವಲಯದಲ್ಲಿ.
ಯಾಕೆ ಸರ್ ಈ ಸಲ ಪ್ರಜ್ವಲ್ ರೇವಣ್ಣ ಬೇಡ ಅಂತಿದ್ರೆ ಮುಖ್ಯವಾಗಿ?
ಸರ್, ಒಂದು ಬಾರಿ ಆತನಿಗೆ ಸಣ್ಣ ಏಜಿನಲ್ಲೇ ಕಾಂಗ್ರೆಸ್ನ ಜೊತೆಗೂಡಿ ಕಾಂಗ್ರೆಸ್ ಮತದಾರರೆಲ್ಲ ಸೇರಿ ಅದನ್ನು MP ಮಾಡಿದರು. ಅವರು ಈಗ ಯಾಕೆ ಬೇಡ ಅಂದರೆ 5 ವರ್ಷ ಅಭಿವೃದ್ಧಿಯಲ್ಲಿ ಹಿನ್ನಡೆ ಇದೆ, ಮತ್ತು ಜನಾಭಿಪ್ರಾಯನೇ ಆಗಿದೆ. ಒಂದು ಸತಿ ಓಟ್ ಕೊಟ್ಟು ಎರಡನೇ ಸರಿನೂ ಕೊಡಬೇಕಾ, ಕೊಡೋದ್ರ ಜೊತೆ ಅಂಥ ಅಭಿವೃದ್ಧಿಗೇನು ಕಾಣ್ತಾ ಇಲ್ಲ. ಜೊತೆಗೆ ಮತ್ತು ಇಲ್ಲಿ ಒಂದು ಸ್ವಲ್ಪ ದೇವೇಗೌಡರ ಮನೆಗೆ ಎಲ್ಲದೂ ಸಿಗತ್ತೆ, ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಇದು ಬೇರೆಯವ್ರಿಗೂ ಹಂಚನ ನಾವು ಗುಣಗಳು ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ.
ಹಾಗಾಗಿ ಶ್ರೇಯಸ್ ಪಾಟೀಲ್.
ಹಾಗಾಗಿ ಸರಿ ಪಟ್ಟಣ ಮಾತ್ರ ಕೊಡ್ತೇವೆ.
ಎಸ್ ಸರ್, ಈಗ ಮುಖ್ಯವಾಗಿ ಈ ಕ್ಷೇತ್ರ ಯಾವುದು ಬೇಲೂರು ಕ್ಷೇತ್ರದಲ್ಲಿ ಹೇಗಿದೆ ಇಲ್ಲಿನ ವಾತಾವರಣ ಅಂತ?
ಇಲ್ಲಿ ಶಿವರಾಮ್ ಅವರು ಬಂದ ನಂತರ ಸಂಘಟನೆಯಲ್ಲಿ ಅತಿ ಹೆಚ್ಚು ಮಾಡಿದ್ದಾರೆ. ನಮ್ಮ ಯಾವುದೋ ಸಣ್ಣ ಗೊಂದಲ ಅಥವಾ ಸಣ್ಣ ತಪ್ಪಿಂದ MLA ಸೋತಿರ್ಬೋದು ಸಣ್ಣ ಮಾರ್ಜಿನಲ್ಲಿ, ಆದರೆ ಸಂಘಟನೆ ವಿಚಾರ ಬಂದಾಗ ತುಂಬ ಅದ್ಭುತವಾಗಿ ಕಾಂಗ್ರೆಸ್ ಕಟ್ಟಿದೆ. ಜೊತೆಗೆ ಅವರು ನಾವು 1 ಲಕ್ಷ ಮತವನ್ನು ತಗೊಂಡಿದ್ದೀವಿ ಎರಡು ಪಾರ್ಟಿಯವರು ಅಂತ ಅಂದ್ಕೊಂಡಿದ್ದಾರೆ. ಸಾರ್ವಜನಿಕರ ಮನಸ್ಸಲ್ಲಿ ಸಾರ್ವಜನಿಕರ ಒಂದು ಬುದ್ಧಿಶಕ್ತಿ ಅಥವಾ ಒಂದು ಭಾವನೆಗಳು ಬಂದರೆ ಯಾವುದೇ ಹಂತದಲ್ಲಿ ಬೇಕಾದರೂ ಆ ಮತ 1 ಲಕ್ಷ ಕಾಂಗ್ರೆಸ್ಸಿಗೆ ಬರುತ್ತೆ ಅಂತ ಬಯಸಿದ್ವಿ ನಾವು.
ರಿವರ್ಸ್ ಆಗುತ್ತೆ, ಎಸ್ ಸರ್, ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿದ್ರೆ ಎಷ್ಟು ಮಟ್ಟಿಗೆ ಜನರ ಬದುಕಲ್ಲಿ ಇದು ತೊಡಕೊಂಡಿದೆ, ಹೇಗೆ ಎಲ್ಲ ಕೆಲಸ ಮಾಡ್ತಿದೆ ಅಥವಾ ಕೆಲಸ ಮಾಡ್ತಿಲ್ವಾ ಇಲ್ಲಿ?
ರಿವರ್ಸ್ ಆಗುತ್ತೆ ಅಂತ ಬಯಸಿದ್ವಿ. ನೋಡಿ, ಗ್ಯಾರಂಟಿ ಬದುಕು ಇಷ್ಟೇ. ಗ್ಯಾರಂಟಿ ಬದುಕು ತುಂಬ ಹೊಟ್ಟೆ ಹಸ್ತವನಿಗೆ ಗೊತ್ತಾಗುತ್ತೆ ಅದರದ ಲಾಭ ಏನು, ಅದು ಇದೇನು, ಅದರ ಶಕ್ತಿ ಏನು, ಅದಕ್ಕೆ ಯಾಕೆ ಬೇಕು ಇದು. ಒಂದು ಹೊತ್ತಿನ ಅನ್ನ ಇಲ್ದಲೇ ಅನುಭವಿಸೋರಿಗೆ ಮಾತ್ರ ಅನ್ನದ ಕಷ್ಟ ಗೊತ್ತು. ಒಂದು ಹೊತ್ತು ಒಂದು ರೂಪಾಯಿ ದುಡ್ದು ಕಷ್ಟಪಟ್ಟು ಬಸ್ಸಿಗೆ ಬರೋಕ್ಕಾಗ್ದಲೇ ಇದ್ದಾಗ ಬಸ್ ಫೇರ್ ಒಂದು ಲೇಡಿ ಇವತ್ತು ಮಹಿಳೆ ಬರ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತು ಕಷ್ಟ. ಈ ಎಲ್ಲ ಥರದ ಕಷ್ಟಗಳನ್ನ ಕೋವಿಡ್ ಕಾಲದಲ್ಲಿ ತುಂಬ ಕಷ್ಟ ಆಯಿತು. ಕೋವಿಡ್ ಕಾಲದಲ್ಲಿ ತುಂಬ ಜನಗಳಿಗೆ ಹೊಟ್ಟೆಗೆ ಸಿಗದಿದ್ದಂಥ ಸ್ಥಿತಿ ಇದ್ದಾಗ ಅಂಥ ಜನಗಳಿಗೆ ಮಾತ್ರ ಈ ಏನು ಗ್ಯಾರಂಟಿಗಳ ಬಗ್ಗೆ ಇದಿದೆ. ಈ ಹೊಟ್ಟೆ ತುಂಬಿದವರು ಮತ್ತು ಸ್ವಲ್ಪ ಹಣ ಇದ್ದವರಿಗೆ ಇದು ಏನು ಗ್ಯಾರಂಟಿಗಳ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಬಹುಶಃ ಲಾಭ ಪಡಿತಾ ಇದ್ದಾರೆ ಎಲ್ಲವರು, ಅದನ್ನು ಬೇಡ ಅನ್ನೋ ಅಂಥ ವರ್ಗ ಇದೆ ಒಂದು ಸ್ವಲ್ಪ, ಅದೊಂದು 10% ಇರ್ಬೋದು. 90% ಜನ ಗ್ಯಾರಂಟಿನ ಬಯಸ್ತಾರೆ, ಬೇಕು ಅಂತಾರೆ, ಮತ್ತು ಅದು ಮುಂದುವರ್ಸ್ಕೋಬೇಕು ಅಂತ ಬಯಸ್ತಾ ಇದ್ದಾರೆ.
ಎಲ್ಲ ಬರೀ ಕಾಂಗ್ರೆಸ್ ಅವ್ರಿಗೆ ಸಿಕ್ಕಿದೆಯಾ ಅಥವಾ ಪಕ್ಷಾತೀತವಾಗಿ ಸಿಕ್ಕಿದೆಯಾ?
ಪಕ್ಷಾತೀತವಾಗಿ ಸಿಕ್ಕಿದೆ. 90%, 100ರಲ್ಲಿ 90%ವರೆಗೂ ರೀಚ್ ಆಗಿದೆ ಇವತ್ತು ಗೃಹಲಕ್ಷ್ಮಿ ಅಂದರೆ. ಅದಕ್ಕೆ ಕಾಂಗ್ರೆಸ್ ಅವರು ಒಬ್ಬರೇ ಅಲ್ಲ, ಎಲ್ಲ ಪಕ್ಷ, ಎಲ್ಲ ಜಾತಿ, ಎಲ್ಲ ಧರ್ಮದವರು ಅದರಲ್ಲಿ ಭಾಗಿಯಾಗಿದ್ದಾರೆ.
ಭಾಗಿಯಾಗಿದ್ದಾರೆ ಅಂತ. ಈಗ ಮೋದಿ ಆಡಳಿತ ನೋಡಿದ್ರೆ 10 ವರ್ಷ ಏನ್ ಇಷ್ಟ ಆಯ್ತು, ಏನ್ ಇಷ್ಟ ಆಗಿಲ್ಲ, ಅಥವಾ ಏನ್ ಹೇಳಿದ್ರು, ಏನ್ ಮಾಡಿದ್ರು?
ಸರ್, ಇದು ಎಜುಕೇಶನ್ ಇದ್ದವನೇ ತಪ್ಪು ಮಾಡಿಬಿಟ್ರೆ, ಈ ಅಕ್ಷರ ಸ್ವಲ್ಪ ಅಭ್ಯಾಸಕ್ಕೆ ಹಿಂದಿನವರು ಕಡಿಮೆ ಇದ್ದವರು ಅಥವಾ ಎಜುಕೇಷನ್ ವೈಸು ಸ್ವಲ್ಪ ಹಳ್ಳಿಗಾಡಲ್ಲಿ ಮಾಡ್ದಿದ್ದರು ಅನಕ್ಷರಸ್ಥರು ಇನ್ನೂ ಇದ್ದಾರೆ. ಅಂಥವ್ರಿಗೆ ಅಧಿಕ ಈ ಎಜುಕೇಷನ್ ಇದ್ದವರೇ ಮೋದಿ ಗುಂಗಲ್ಲಿರೋರು ಏನು ಮಾಡಿದ್ದಾರೆ ಅನ್ನೋದಕ್ಕೆ ಜನನೇ ಸಾಕ್ಷಿ ಹೇಳ್ಬೇಕು. ನನಗಂತೂ ನಮ್ಮ ತಾಲೂಕಿನ ಮಟ್ಟಕ್ಕೆ ನೋಡೋದಾದ್ರೆ, ನಮ್ಮ ಜಿಲ್ಲೆ ಮಟ್ಟಕ್ಕೆ ನೋಡೋದು, ಮೋದಿಯಿಂದ ಏನು ಆಗಿರೋದು ಯಾವುದೂ ಇಲ್ಲ. ಒಂದೇ ಒಂದು ಅವ್ರಿಗೆ ಹೇಳೋದು, ನಾನು ಹಿಂದೂ, ನಾನು ಹಿಂದೂ, ಹಿಂದೂ ಅನ್ನೋ ಪದ ಬಿಟ್ಟರೆ ಅವ್ರಲ್ಲಿ ಬೇರೆ ಯಾವುದು ಇಲ್ವಲ್ಲ ಸರ್. ಅದರಿಂದಲೇ ನಾನು ರಾಮ ಮಂದಿರ ಕಟ್ತೆ. ಹೌದು, ನಮ್ಮೂರಲ್ಲಿ ಒಂದು ದೇವಸ್ಥಾನ ನಾವು ಕಟ್ತೀವಿ, ಅದರಿಂದ ಉಪಯೋಗ ಏನು? ನಾವು ಭಕ್ತಿ ಮಾಡೋಕ್ಕೆ ಮಾತ್ರ ನಮಗೆ ದೇವಸ್ಥಾನ ಜೀವನ ಆಗುತ್ತೆ, ಅದರಿಂದ ಹೊಟ್ಟೆ ತುಂಬ್ತದೆ, ಅದರಿಂದ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಹೌದು, ನಾನು ಒಬ್ಬ ಹಿಂದೂ, ಅದನ್ನು ಬಿಟ್ಟು ನಾನು ಇಂಥ ಕೆಲಸ ಮಾಡಿದ್ದೀನಿ, ಅದಕ್ಕಾಗಿ ಮತ ಕೊಡಿ. 15 ಲಕ್ಷ ಎಲ್ಲೋಯ್ತು ಸರ್? ಅಚ್ಚೇ ದಿನ ಯಾವಾಗ ಬರೋದು ಸರ್? ಎಷ್ಟು 54,000 ಕೋಟಿ ಸಾಲ ಇತ್ತು ಮನಮೋಹನ್ ಸಿಂಗ್ ಅವ್ರ ಕೈಗೆ ತಂದು ಈ ದೇಶನ ಕೊಟ್ಟಾಗ. ಇವತ್ತು ಎಷ್ಟು ಸಾಲ ಇದೆ? ಜನಗಳ ಮೇಲೆ ಹೊರೆ ಏನು? ಅದಾನಿ ಅಂಬಾನಿ ಅಂತವ್ರು ಎಷ್ಟೆಷ್ಟೆಲ್ಲ ಕಂಪನಿಗಳನ್ನ ಬಾಚಿಡ್ತಾ ಇದ್ದಾರೆ. ಯಾವ್ಯಾವ ರಾಷ್ಟ್ರ ಮಟ್ಟದಲ್ಲಿ ಯಾವ್ಯಾವ್ದನ್ನ ಯಾವ್ಯಾವ ಏರ್ಪೋರ್ಟ್ಗಳನ್ನ ಟೇಕ್ ಆಫ್ ಆಗಿದ್ದಾರೆ, ಇವ್ರಿಗೆಲ್ಲ ಎಲ್ಲಿ ಎಲ್ಲ ಅವ್ರಿಗೆ ಕೊಡ್ತಾ ಇದ್ದಾರಲ್ಲ ತಗೊಂಡೋಗಿ. ರೈಲ್ವೆ ಮಾರಿದ್ರು, ನಮ್ಮ ನಂದಿನಿ ಹಾಲನ್ನ ಅಮೂಲ್ ಮಾಡಿದ್ರು, ಒಂದ ಎರಡ. ಈಗ ಅವರು ಹೇಳಕ್ ಹೋದ್ರೆ ಜನಗಳು ಇದನ್ನ ಯಾವ ಅರಿವಾಗುತ್ತೆ ಅಂದ್ರೆ, ಜನ ದಿವಾಳಿ ಆಗ್ತಾರೆ ಒನ್ ಡೇ ಇವ್ರು ನಂಬ್ಕೊಂಡು. ಈಗ ಉದಾಹರಣೆಗೆ ಶ್ರೀಲಂಕಾ ಆಯ್ತು, ಪಾಕಿಸ್ತಾನ ಆಯ್ತು, ಇಂಥ ದೇಶಗಳೆಲ್ಲ ದಿವಾಳಿ ಕಡೆ ಹೋದ್ವಿ. ಈಗ ನಮ್ಮಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇರೋವರೆಗೂ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಇವತ್ತಿನ ಆರ್ಥಿಕ ಸ್ಥಿತಿ ಏನು, ಯಾವ್ದ್ರ ಮುಂದುವರಿದೀವಿ? ಅವತ್ತೂ ಮಿಲಿಟ್ರಿ ಇತ್ತು, ಅವತ್ತು ದೇಶದಲ್ಲೆಲ್ಲ ಇತ್ತು, ಅವತ್ತು ಫ್ಲೈಟ್ ಇತ್ತು, ಅವತ್ತು ಸೈಕಲ್ ಇತ್ತು, ಅವತ್ತು ಬೈಕ್ ಇತ್ತು, ಅವತ್ತು ರಸ್ತೆಗಳಿದ್ದು. ಈಗೇನು ಚಿನ್ನದ ರಸ್ತೆಗಳು ಯಾವುದು ಆಗಿಲ್ಲಲ್ಲ. ಅವತ್ತು ಹೈವೇಸ್ ಇರಲಿಲ್ವಾ? MDR ಇರಲಿಲ್ವಾ? ಸ್ಟೇಟ್ ಹೈವೇಸ್ ಇರಲಿಲ್ವಾ? ನ್ಯಾಷನಲ್ ಹೈವೇಸ್ ಇರಲಿಲ್ವಾ? ಎಲ್ಲ ಇತ್ತು. ಇಂಪ್ರೂವ್ಮೆಂಟ್ಸ್ ಇವತ್ತೇನಾಗಿದೆ? ಯಾವುದು ಅದ್ಭುತವಾದ ಇಂಪ್ರೂವ್ಮೆಂಟ್ಸ್? IT BT ಇರಲಿಲ್ವಾ? ರಾಜೀವ್ ಗಾಂಧಿ ಕಾಲದಲ್ಲಿ ಕಂಪ್ಯೂಟರೀಕರಣ ಆಗಿತ್ತು, ಇರಲಿಲ್ವಾ?
ಎಲ್ಲ ಇದೆ. ಹೇಳೋವನು ಇವತ್ತು ನಮ್ಮಲ್ಲಿ ಏನಾಗಿದೆ ಅಂದರೆ, ಇದನ್ನ ವಾಪಸ್ ಹೇಳೋವನು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಅವರಿಗೆ ಸರ್ವಾಧಿಕಾರ ಆಗೋಗಿದೆ. ಈ ಮೋದಿಯಿಂದ ಆಗಿರೋದು ಏನೂ ಈ ದೇಶಕ್ಕಿಲ್ಲ. ಮಿಲ್ಟ್ರಿ ಹೆಸರು ಹೇಳ್ತಾರೆ, ಮಿಲ್ಟ್ರಿ ಅವರಿಗೆ ಒಂದು ಯಾವುದೋ ಒಂದು ಯುಗಾದಿಲೋ ದೀಪಾವಳಿಲೋ ಹೋಗಿ ಒಂದು ಸ್ವೀಟ್ ತಿನ್ಸಿ ಬಂದ್ಬಿಟ್ರೆ ಮಿಲ್ಟ್ರಿ ಅವ್ರ ಡ್ಯೂಟಿ, ಅವ್ರ ಕಷ್ಟ ಎಷ್ಟಿರುತ್ತೆ, ಈ ದೇಶದ ಕಷ್ಟ ಎಷ್ಟಿದೆ ಅವರಿಗೆ. ಅವರು ಪಾಪ ಆ ಮಂಜು, ಆ ನೀರಲ್ಲಿ ಹೋರಾಟದಲ್ಲಿ ಅವ್ರ ಕಷ್ಟಗಳೆಷ್ಟೇ, ಅದನ್ನು ಭಾಗಿಯಾಗ್ತಾರ? ಇವ್ರೇನು ಗನ್ ತಗೊಂಡೋಗಿ ಶೂಟ್ ಮಾಡ್ತಾರ ಯಾರಾದರೂ? ರಾಜಕಾರಣದಲ್ಲಿ ಹೇಳ ಮಾತಾಡೋದಕ್ಕೆ ಈಸಿ, ಆದರೆ ಮೋದಿಯವರು ಮಾಡೋದು ಶೂನ್ಯ ಅಂತ ನನ್ನ ಭಾವನೆ.
ಶೂನ್ಯ.
ಹಾಂ.
ನಿಮ್ಮ ಹೆಸರು ಸರ್?
ನಿಶಾಂತ್ MJ. ಹಾಂ.